ಒಂದು ಕ್ರಮ ಭಾರತೀಯ ಜನತಾ ಪಕ್ಷ ಮತ್ತು ರಾಜ್ಯಪಾಲರ ಕಚೇರಿಯ ಮುಖಾಂತರ ಸರ್ಕಾರವನ್ನ ಅಸ್ಥಿರ ಮಾಡುವಂತ ಬೆದರಿಸುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದೆ ಇವತ್ತೇನು ದೂರುದಾರರು ದೂರನ್ನ ಕೊಟ್ಟಿದ್ದಾರೆ ಆ ದೂರು ಯಾವುದೇ ಸಂಸ್ಥೆಗೆ ಲೋಕಾಯಿಕ್ತಕ್ಕಾಗಲಿ ಅಥವಾ ಬೇರೆ ಸಂಬಂಧಪಟ್ಟಂತ ದೂರನ್ನ ಕೊಟ್ಟಿಲ್ಲ ಏಕಾಏಕಿ ರಾಜ್ಯಪಾಲರಿಗೆ ನೇರವಾಗಿ ಕೊಟ್ಬಿಟ್ಟು ತನಿಖೆನೆ ಆಗಲಿ ವಿಚಾರಗಳು ಚರ್ಚೆಗೆ ಆಗಲಿ ಏಕಾಏಕಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಸರಿ ಒಬ್ಬ ಮುಖ್ಯಮಂತ್ರಿಗಳ ಮೇಲೆ ಅಂತಕ್ಕಂಥದ್ದು ನಾಳೆ ಎಲ್ರನ್ನೂ ಒಂದು ದರ್ಜಿ ಒಬ್ಬೊಬ್ಬರ ಮೇಲೆ ಕೊಡ್ತಾನೆ ಇರ್ತಾರೆ ಅಂದ್ರೆ ಎಲ್ಲರೂ ಅವರು ಪ್ರಾಸಿಕ್ಯೂಷನ್ ಗೆ ಪರ್ಮಿಷನ್ ಕೊಡ್ತಾರೆ ಅಂತ ಅಂದ್ರೆ ಯಾವ್ದಾರ ಒಂದು ಸಂಸ್ಥೆಯಿಂದ ತನಿಖೆ ಆಗ್ಬೇಕು ಲೋಕಾಯುಕ್ತದಿಂದ ಆಗ್ಬೇಕು ಇಲ್ಲ ಪೊಲೀಸ್ ಇಲಾಖೆಯಿಂದ ಆಗ್ಬೇಕು ಅಥವಾ ಬೇರೆ ಯಾವುದೇ ಸರ್ಕಾರ ನೇಮಿಸ್ತಕ್ಕಂತ ಸಂಸ್ಥೆಗಳಿಂದ ತನಿಖೆ ಆಗ್ಬೇಕು ಆ ತನಿಖೆನಲ್ಲಿ ತಪ್ಪಿತಸ್ಥರು ಅಂತ ಹೇಳಿ ಗೊತ್ತಾದಾಗ ಪ್ರಾಸಿಕ್ಯೂಷನ್ ಗೆ ಅನುಮತಿ ಕೊಡ್ಬೇಕೇ ವಿನ ಇದೊಂದು ರಾಜಕೀಯ ದುರುದ್ದೇಶದಿಂದ ಬಿಜೆಪಿಯವರು ಮತ್ತು ಜೆಡಿಎಸ್ ನವರು ಏನೋ ಮಾಡಿಬಿಡ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದಾರೆ ಅದು ಆಗೋದಿಲ್ಲ ನ್ಯಾಯಾಲಯ ಇದೆ ನ್ಯಾಯಾಲಯದಲ್ಲಿ ಎಲ್ಲವನ್ನೂ ಕೂಡ ನಾವು ಪ್ರಶ್ನೆ ಮಾಡ್ತೇವೆ ಇವತ್ತು ಎಲ್ಲ ವಿಚಾರವನ್ನ ಕೂಡ ಎಳೆ ಎಳೆಯಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಂದ ಹೇಳಿದು ಪಕ್ಷದ ಅಧ್ಯಕ್ಷರಿಂದ ಹೇಳಿದು ಎಲ್ಲರೂ ಕೂಡ ಈ ಮೂಡಾ ಪ್ರಕರಣವನ್ನು ರಾಜ್ಯದ ಜನರಿಗೆ ಸ್ವತಃ ವಿವರಿಸಿದ್ದಾರೆ ಏನೇನು ಯಾರ್ಯಾರೂ ಏನೇನು ಆಗಿದೆ ಯಾರ್ಯಾರು ಏನೇನು ಮಾಡಿದ್ದಾರೆ ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಆಗಲಿ ಸರ್ಕಾರದ ಪಾತ್ರ ಆಗಲಿ ಇಲ್ಲ ಇದು ಬಿಜೆಪಿ ಅವಧಿನಲ್ಲಿ ಸೈಟ್ ಅನ್ನ ಜಮೀನು ಕಳ್ಕೊಂಡಿರೋದಕ್ಕೆ ಬದಲಿಯಾಗಿ ನಿವೇಶನಗಳನ್ನ ಕೊಟ್ಟಿದ್ದಾರೆ ಇದು ಬೇರೆ ಏನು ಅಲ್ಲ ಇದೊಂದು ದುರುದ್ದೇಶ ಪೂರ್ವಕ ಒಂದು ಕ್ರಮ ರಾಜ್ಯಪಾಲರು ತಕ್ಷಣ ಇದನ್ನ ಹಿಂಪಡಿಬೇಕು ಹೇಳಿ ಒತ್ತಾಯವನ್ನ ಮಾಡ ತನಿಖೆ ಅಂತ ಈ ಸಂಬಂಧದಲ್ಲಿ ಎಂಥ ಆಚರಣೆ ಅದನ್ನೇ ನಾನು ಹೇಳಿದ್ದು ಯಾವುದಾದ್ರೂ ಒಂದು ಸಂಸ್ಥೆ ಇಲ್ಲ ಇದು ತನಿಖೆ ಆಗಬೇಕು ಸರ್ಕಾರ ವಿರೋಧ ಪಕ್ಷಗಳು ಮತ್ತು ಸಾರ್ವಜನಿಕರಲ್ಲಿ ಕೇಳಿ ಬಂದಂಥ ಚರ್ಚೆ ವಿಚಾರವಾಗಿ ಇವತ್ತು ಆಯುಧವನ್ನು ನೃತ್ಯ ಮಾಡಿ ಇವತ್ತು ನ್ಯಾಯಾಧೀಶರ ತನೆ ಹೇಗೆ ಕೊಟ್ಟಿಲ್ಲ ಸೊ ನಿಷ್ಪಥವಾಗಿ ತನಿಖೆ ಆಗ್ತದೆ ತನಿಖೆ ಆದ ಮೇಲೆ ಅದರಲ್ಲೇನಾದರೂ ಗೌಪದೋಷಗಳು ಕಂಡುಬಂತು ಅಂದರೆ ಸರ್ಕಾರದಿಂದ ಮುಖ್ಯಮಂತ್ರಿಗಳಿಲ್ಲ ನಾವು ಲೋಕೆ ಖಂಡಿತ ಕ್ರಮ ತಗೊಳಕ್ ಅವಕಾಶ ಇದೆ ಇಲ್ಲಿ ಏನು ಇಲ್ಲದೆ ಯಾರೋ ಅರ್ಜಿ ಕೊಟ್ಟರು ಹೇಳಿ ಆ ಅರ್ಜಿನ ಮೇಲೆ ಇವತ್ತು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿರೋದು ಅದೊಂದು ಸಂವಿಧಾನಕ್ಕೂ ಅಪಮಾನ ಆಡಳಿತ ವ್ಯವಸ್ಥೆಗೂ ಅಪಮಾನ ಇದೊಂದು ಹಾಸ್ಯಾಸ್ಪದ ಇದರಲ್ಲಿ ಬೇರೆ ಏನು ಏನಿದೆ ಅಂತ ಹೇಳಿ ನನಗೆ ಕಾಣಿಸ್ತಾ ವಿಚಾರ ಅಲ್ಲ ಎಲ್ಲರೂ ಕೇಳ್ತಾರೆ ಬಿ ಸೀಟ್ಗೆ ಅರ್ಜಿ ಹಾಕೋಬೇಕು ಅಂತ ಹೇಳಿ ಹಾ ಎಲ್ರಿಗೂ ಏನಾರು ಮಾಡಿ ಕಾಂಗ್ರೆಸ್ ಸರ್ಕಾರನ ಅಸ್ಥಿರಗೊಳಿಸಬೇಕು ಅಂತ ಹೇಳಿ ಬಿಜೆಪಿಯವ್ರಿಗೆ ಜೆ ಡಿ ಎಸ್ ಅವ್ರಿಗೆ ಒಂದು ಮಧ್ಯಾಹ್ನ ಹೇಳ್ಕೊಂಡು ಬಂತು ಏನಾದ್ರು ಮೂರು ತಿಂಗಳು ಬಿದ್ದೋಯ್ತದೆ ಅಂದ್ರು ಇಪ್ಪತ್ತು ಜನ ಬಂದ್ಬಿಡ್ತಾರೆ ಐವತ್ತು ಜನ ಬಂದ್ಬಿಡ್ತಾರೆ ಈಗ ಒಂದು ವರ್ಷಗಳು ಕೊಟ್ಟಿದ್ದಾರೆ ಈಗ ಏನೋ ಒಂದೊಂದು ಅವ್ರ ಶಾಸಕರನ್ನ ಅವರ ಸರ್ಕಾರನ ಅವ್ರ ಇದನ್ನ ಉಳಿಸ್ಕೊಡೋದಕ್ಕೋಸ್ಕರ ಅವರ ಒಂದು ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಕೆಲವರು ಅವಾಗ ಈ ಥರ ಡೈಲಾಗ್ಗಳನ್ನ ಬಿಡ್ತಾ ಇರ್ತಾರೆ ಆ ಗಳಿಗೆ ಎಷ್ಟು ಮಾನ್ಯತೆ ಇದೆ ಅಂತೇಳಿ ಗೊತ್ತು ನಿಮಗೆ ಇವತ್ತು ಹೇಳ್ತಾರೆ ಮುಂದಕ್ಕೆ ಹೋಯ್ತಾರೆ ಯಾವುದು ಕೂಡ ಅವರ ರಾಜಕೀಯ ಜೀವನದಲ್ಲಿ ಯಾವುದೂ ಕೂಡ ಒಳ್ಳೆದ್ದನ್ನು ಹಿಡಿದು ಸಾಧನೆ ಮಾಡದಂತಾಗ್ಲಿ ಅದನ್ನು ನಿರೂಪಣೆ ಮಾಡದಂತಾಗಲಿ ನಿರೂಪಿಸತಕ್ಕಂಥದ್ದಾಗಲಿ ಇವತ್ತು ಆಗಿಲ್ಲ ಸುಳ್ಳು ಅವರ ಜೀವನ ಸುಳ್ಳಿನಲ್ಲಿ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ವಿರುದ್ಧ ಪ್ರಾಸಿಕ್ಯೂಷನ್ ಕೇಸ್ ದೂರು ಎಲ್ಲ ರಾಜಭವನದಲ್ಲಿ ಆಗಿದೆ ಶಶಿಕಲಾ ಚೌಧರಿ ಯಡಿಯೂರಪ್ಪ ವಿರುದ್ಧ ಮನೆ ಅವರು ಕೇಳಿದ್ರು ಯಾರ ಮೇಲೂ ಇಲ್ಲ ಸರ್ ಸಿದ್ದರಾಮಯ್ಯ ಅವ್ರ ಮೇಲೆ ಯಾಕೆ ಈ ರೀತಿಯ ಒಂದು ಟಾರ್ಗೆಟ್ ಮಾಡ್ತಿದ್ದಾರೆ ಭಾರತೀಯ ಜನತಾ ಪಕ್ಷ ಕಳೆದ ಹತ್ತು ವರ್ಷ ಮೂರು ಏನು ನರೇಂದ್ರ ಎನ್ ಡಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ದೇಶದಲ್ಲಿ ವಿರೋಧ ಪಕ್ಷವನ್ನ ವಿರೋಧ ಪಕ್ಷದಲ್ಲಿ ಆಡಳಿತ ನಡೆಸತಕ್ಕಂತ ರಾಜ್ಯಗಳನ್ನ ಅಸ್ಥಿರ ಮಾಡತಕ್ಕಂಥದ್ದು ಮೊದಲಿಂದನೂ ಕೂಡ ನಡ್ಕೊಂಡು ಬಂದಿರ್ತಕ್ಕಂಥ ಅವರು ಇನ್ಕಮ್ ಟ್ಯಾಕ್ಸ್ ಇಡಿ ಸಿಬಿಐ ನ್ಯಾಯಾಲಯಗಳು ಮತ್ತು ಇವತ್ತು ರಾಜ್ಯಪಾಲರ ಕಚೇರಿಗಳು ಇವರ ಆಗಿ ನರೇಂದ್ರ ಮೋದಿ ಸರ್ಕಾರದ ಕೈ ಆಗಿ ಕೆಲಸ ಮಾಡ್ತಾರೆ ಕೆಲವು ಸಂದರ್ಭದಲ್ಲಿ ನ್ಯಾಯಾಲಯಗಳು ಕೂಡ ಆ ಆದೇಶಗಳನ್ನ ನೋಡಿದಾಗ ಜಸ್ಟಿಸು ಸಿಗುತ್ತಾ ಇಲ್ವಾ ಅಂತಕ್ಕಂಥದ್ದು ಕೂಡ ಕೆಲವು ಸಂದರ್ಭಗಳಲ್ಲಿ ಕಾಣ್ತಾ ಇದ್ದೀವಿ ಸೊ ಹಾಗಾಗಿ ಜನ ಕೂಡ ಒಂದು ಕಡೆ ಭ್ರಮ ನಿರ್ಲಾಗುತ್ತೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ